Hello, good morning ಎಲ್ಲರಿಗೂ. ಇವತ್ತು ನಾನು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗಿನ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಬೆಳ ಬೆಳಗ್ಗೆನೆ ನಾನಿಲ್ಲಿ ದೀಪ ಎಲ್ಲ ಹಚ್ಚಿ ಆಯಿತು. ದೀಪ ಹಚ್ಚಿ ಆದಮೇಲೆ ಇಲ್ಲಿ ನಾನು ಚಾಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿಗ ಚಾಕ್ಕೆ ನೀರನ್ನಿಟ್ಟಿದ್ದೀನಿ. ನಾನಿಲ್ಲಿ ಬ್ಲ್ಯಾಕ್ ಚಹಾ ಮಾಡ್ತಾ ಇದ್ದೀನಿ. ಆಮೇಲೆ ನಾನಿಲ್ಲಿ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಇವತ್ತು ಅವಲಕ್ಕಿಯನ್ನು ಮಾಡ್ತಾ ಇದ್ದೇನೆ. ಸಿಂಪಲಾಗಿ ಒಂದು ಅವಲಕ್ಕಿ ಮಾಡ್ತಾ ಇದ್ದೇನೆ, ಬೇಗನೆ ಆಗ್ತದೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಆದ ಕಾರಣ ನಾನಿವತ್ತು ಅವಲಕ್ಕಿಯನ್ನು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಚಹಾ ಕುಡಿತಾ ಇದ್ದೇನೆ ಈಗ. ನೋಡಿ, ಚಹಾ ಕುಡಿದಾದ್ಮೇಲೆ ನಾನಿಲ್ಲಿ ಮಧ್ಯಾಹ್ನದ ಅಡಿಗೆಗೆ ತಯಾರಿ ಮಾಡ್ತಾ ಇದ್ದೀನಿ. ಇಲ್ಲಿ ಪದಾರ್ಥಕ್ಕೆ ಫ್ರೆಶ್ ಆಗಿ ಬೂತಾಯಿ ಮೀನನ್ನು ತಂದಿದ್ದೇನೆ. ಈಗ ಬೂತಾಯಿ ಮೀನಿಗೆ ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ತಾ ಇದ್ದೀನಿ. ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕುವಾಗ ಮೀನನ್ನು ಕ್ಲೀನ್ ಮಾಡಿ ಬರಲಿಕ್ಕೆ ಆಗ್ತದೆ. ಹಾಗೆ ನಾನಿಲ್ಲಿ ಮಸಾಲೆಯನ್ನು ರೆಡಿ ಮಾಡ್ತಾ ಇದ್ದೇನೆ ನೋಡಿ. ನೋಡಿ, ಮಸಾಲೆ ಎಲ್ಲ ತೆಗೆದಾಯಿತು. ಇನ್ನು ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಇದಕ್ಕೆ ನಾನೀಗ ಸ್ವಲ್ಪ ತೆಂಗಿನ ತುರಿಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಗ್ರೈಂಡ್ ಆಗುವಷ್ಟರಲ್ಲಿ ಮೀನನ್ನು ಕ್ಲೀನ್ ಮಾಡಿ ತರ್ತೀನಿ ನಾನು.
ನೋಡಿ, ಇಲ್ಲಿ ಮೀನನ್ನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಈಗ ತಂದಿದ್ದೇನೆ. ಇಲ್ಲಿ ಮಸಾಲೆ ಕೂಡ ನೈಸಾಗಿ ಗ್ರೈಂಡ್ ಆಗಿದೆ. ಈಗ ನಾನು ಮಸಾಲೆಯನ್ನು ಪಾತ್ರೆಗೆ ತೆಗೀತಾ ಇದ್ದೇನೆ. ಮೀನಿನ ಪದಾರ್ಥಕ್ಕೆ ಮಸಾಲೆ ನೈಸಾಗಿ ಗ್ರೈಂಡ್ ಆದ್ರೇ ತುಂಬ ಟೇಸ್ಟಾಗಿ ಇರ್ತದೆ ಮೀನಿನ ಪದಾರ್ಥ. ನೋಡಿ, ನಾನಿಲ್ಲಿ ಇವತ್ತು ರೇಷನ್ ಅಕ್ಕಿಯ ಅನ್ನವನ್ನು ಕೂಡ ಇಟ್ಟಿದ್ದೇನೆ. ಮೀನಿನ ಪದಾರ್ಥಕ್ಕೆ ರೇಷನ್ ಅಕ್ಕಿಯ ಅನ್ನ ತುಂಬ ಸೂಪರಾಗಿ ಬರ್ತದೆ. ಹಾಗೆಯೇ ಇಲ್ಲಿ ಮಸಾಲೆಯನ್ನು ನಾನು ಕುದಿಸಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಇನ್ನಿದು ಕುದಿಯುವಾಗ ಮೀನನ್ನು ಹಾಕಿದರೆ ಆಯಿತು. ನೋಡಿ, ಈಗ ಕುದಿ ಬರ್ತಾ ಉಂಟು. ಈಗ ನಾನು ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಆಮೇಲೆ ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಿದ ನಂತರ ಮೀನನ್ನು ಕೂಡ ನಾನು ಸೇರಿಸ್ತೀನಿ. ನೋಡಿ, ಒಳ್ಳೆ ಫ್ರೆಶ್ ಉಂಟು ಬೂತಾಯಿ ಮೀನು ಕೂಡ. ಪದಾರ್ಥ ಕೂಡ ಹಾಗೆ ತುಂಬ ಸೂಪರಾಗಿ ಬಂದಿದೆ. ಒಳ್ಳೆ ರೀತಿಯಲ್ಲಿ ಅದನ್ನು ಮಿಕ್ಸ್ ಮಾಡಿದ ನಂತರ ಇನ್ನು ಮೀನು ಬೇಯುವವರೆಗೂ ಒಳ್ಳೆ ರೀತಿಯಲ್ಲಿ ಇದನ್ನು ಕುದಿಸಿದರೆ ಆಯಿತು. ನೋಡಿ, ಒಳ್ಳೆ ರೀತಿಯಲ್ಲೆಲ್ಲ ಕುದಿ ಬಂದಿದೆ. ಈಗ ಮೀನು ಕೂಡ ಹಾಗೆ ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಇನ್ನು ಇದಕ್ಕೆ ನಾನು ಲಾಸ್ಟಾಗಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ತೀನಿ. ಕರಿಬೇವಿನ ಸೊಪ್ಪು ಹಾಕುವುದರಿಂದ ಮೀನಿನ ಪದಾರ್ಥ ಸ್ವಲ್ಪ ಸ್ಮೆಲ್ ಕಮ್ಮಿ ಆಗ್ತದೆ, ಒಳ್ಳೆ ಒಂದು ಪರಿಮಳ ಕೂಡ ಬರ್ತದೆ ಮೀನಿನ ಪದಾರ್ಥಕ್ಕೆ. ನೋಡಿ, ಈಗ ಇದು ರೆಡಿಯಾಗಿದೆ. ಇನ್ನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ನಾನು ಊಟಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ತುಂಬ ಸೂಪರಾಗಿ ಬಂದಿದೆ ಮೀನಿನ ಸಾಂಬಾರು ಈ ರೇಷನ್ ಅಕ್ಕಿಯ ಅನ್ನಕ್ಕೆ. ನಾನಂತೂ ಊಟ ಮಾಡ್ತಾ ಇದ್ದೀನಿ. ಇಷ್ಟೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ. ನಾನಿನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.